ಆ ಏರಿಯಾದಲ್ಲಿದ್ದ ವಿದ್ಯುತ್ ಕಂಬ ಇದ್ದಕ್ಕಿದ್ದಂತೆ ಬೇರೆಡೆ ಶಿಫ್ಟ್ ಮಾಡಲಾಗಿದೆ. ಒಂದು ವಾರದಿಂದ ಕಗ್ಗತ್ತಲಲ್ಲಿ ಕಾಲ ಕಳೆಯುತ್ತಿರೋ ನಿವಾಸಿಗಳಿಗೆ ಮತ್ತೊಂದು ಆತಂಕ ಎದುರಾಗಿದೆ. ಹೀಗಾಗಿ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ.
ಖಾಸಗಿ ಜಾಗದ ಮಾಲೀಕ ಹಾಗೂ Bescom ಸಿಬ್ಬಂದಿಯ ನಡೆಯಿಂದ ಇಡೀ ಏರಿಯಾ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಶನಿವಾರ ಮಧ್ಯಾಹ್ನ ತೆಗ್ದಿರೋದು, ಇವತ್ತವರೆಗೂ ಕರೆಂಟ್ ಇಲ್ಲ ಇಲ್ಲಿ. ಮತ್ತೆ ಇಲ್ಲೆಲ್ಲ ಬಾಣ್ತಿದ್ರು ಮಕ್ಳುಗಳು, ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆಲ್ಲ ಸ್ನಾನಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ.
ಇಷ್ಟು ದಿನ ಇದು ರಸ್ತೆ ಆಗಿತ್ತು, ಈಗ ಸೈಟ್ ಬೇಕು ಅಂತ ಸೈಟು ಅಂತ ಇದು ಮಾಡ್ತಾ ಇದ್ದಾರೆ. ಅವ್ರಿಗಿರೋ ಕರೆಂಟ್ ಕಂಬನೂ ತೆಗಿಸ್ಬಿಟ್ಟಿದ್ದಾರೆ.
ಬೇಡ ಅಂತ ನಾವು ಇಟ್ಕೊಂಡ್ರೆ ನಿಮಗೆ 3 ವರ್ಷ ಜೈಲಾಗುತ್ತೆ ಅಂತ ಸಂಗೀತ ಮೇಡಮ್ ಹೇಳಿದ್ರು. ಆದರೆ ಆಗಲಿ ಬಿಡಿ, ನಾವು ಹೋಗಿ ಇರ್ತೀವಿ ಅಂತ ಅಂದಿದ್ದಕ್ಕೆ ಹೊಡಿಯಕ್ಕೆ ಬಂದರು ಸರ್ ನಮಗೆ.
ಹೀಗೆ ಬೀದಿಗಿಳಿದು ಹೋರಾಟ ಮಾಡ್ತಿರೋದು Sunkadakatte ಯ ಪಿಳ್ಳಯ್ಯನಕಟ್ಟೆ ನಿವಾಸಿಗಳು. ಹಲವು ವರ್ಷಗಳಿಂದ ಇದೇ ರಸ್ತೆಯಲ್ಲಿ ಒಂದು ವಿದ್ಯುತ್ ಕಂಬ ಇತ್ತು. ಆದ್ರೆ ರಸ್ತೆ ಜಾಗ ನಮಗೆ ಸೇರಿದ್ದು ಅಂತ ಖಾಸಗಿ ವ್ಯಕ್ತಿ ತಕರಾರು ತೆಗೆದಿದ್ದಾರಂತೆ. ಕಳೆದೊಂದು ವಾರದ ಹಿಂದೆ ರಸ್ತೆಯಲ್ಲಿದ್ದ ವಿದ್ಯುತ್ ಕಂಬವನ್ನ Bescom ಸಿಬ್ಬಂದಿ ಪಕ್ಕದಲ್ಲಿರೋ ಮತ್ತೊಂದು ರಸ್ತೆಗೆ ಶಿಫ್ಟ್ ಮಾಡಿದ್ದಾರೆ. ಅಂದಿನಿಂದ ಸ್ಥಳೀಯರ ಮನೆಗಳಿಗೆ ಕರೆಂಟ್ ಕನೆಕ್ಷನ್ ಕಟ್ ಆಗಿದೆಯಂತೆ. ಜೊತೆಗೆ ರಸ್ತೆ ಮುಚ್ಚೋ ಹುನ್ನಾರ ನಡೀತಿದೆ ಅಂತ ಸ್ಥಳೀಯರು ಆರೋಪ ಮಾಡುತ್ತಿದ್ದಾರೆ.
ರೋಡ್ 15-20 ವರ್ಷದಿಂದ ಇದು ರೋಡೇ. ಈಗ ಯಾರೋ ಮಧ್ಯವರ್ತಿ ಬಂದು ಅದನ್ನು ಸೈಟು ಅಂತ ಅಂದ್ಬಿಟ್ಟು ಇಲ್ಲಿ ಕಂಬನ ತೆಗಿಯಕ್ಕೆ ಬಂದಿದ್ದಾರೆ. ನಾವು ಇಲ್ಲಿರೋ ಜನಗಳೆಲ್ಲ ಕಂಬ ತೆಗಿಬೇಡಿ, ಇದು ರೋಡು ನಮಗೆ, ಇದು ಈ ರಸ್ತೆ ಬಿಟ್ಟರೆ ಬೇರೆ ಯಾವುದೇ ರಸ್ತೆ ಇಲ್ಲ. ಶನಿವಾರ ಮಧ್ಯಾಹ್ನ ತೆಗ್ದಿರೋದು, ಇವತ್ತವರೆಗೂ ಕರೆಂಟ್ ಇಲ್ಲ ಇಲ್ಲಿ.
ಸದ್ಯ ವಿದ್ಯುತ್ ಕಂಬ ಬೇರೆಡೆ ಸ್ಥಳಾಂತರಿಸಿದ್ದಕ್ಕೆ ಅಕ್ಕಪಕ್ಕದ 30 ಮನೆಗಳಿಗೆ ಕರೆಂಟ್ ಇಲ್ಲ. ನಿವಾಸಿಗಳು ಕಗ್ಗತ್ತಲಲ್ಲಿ ಕಾಲ ಕಳೀತಿದ್ದಾರೆ. ಮನೆಯಲ್ಲಿ ನೀರಿಲ್ಲ. ಆಫೀಸ್, ಗಾರ್ಮೆಂಟ್ಸ್ಗೆ ಹೋಗಲು ಪರದಾಡುತ್ತಿದ್ದಾರೆ. ಮಕ್ಕಳು ಸಹ ಓದೋದಕ್ಕೂ ಪರದಾಡುತ್ತಿದ್ದಾರೆ.
ಇಲ್ಲಿ ಪ್ರತಿಯೊಬ್ಬರು ನಾವೆಲ್ಲ ಗಾರ್ಮೆಂಟ್ಸ್ಗೆ ಹೋಗಿ ಮನೇಲೇ ಪೀಸ್ ವರ್ಕ್ ಮಾಡ್ಕೊಂಡು ದುಡಿಯೋರು. ಇವತ್ತು ಕರೆಕ್ಟಾಗಿ 3 ದಿನದಿಂದ ಕರೆಂಟ್ ಇಲ್ಲ. 2-3 ಗಾಡೀಲಿ ಪೆಟ್ರೋಲೇ ಇಲ್ವಂತೆ, ಪೆಟ್ರೋಲ್ ಎತ್ಬಿಟ್ಟಿದ್ದಾರಂತೆ ಅಂತ ಸಿಚುಯೇಷನ್ ಬಂದಿದೆ. ಆದರೂ ಕೂಡ ಇಲ್ಲಿ ಯಾರು ಕೂಡ ನಮ್ಮ ಏನೇ ಒಂದು ನೋವಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ.
ವಿದ್ಯುತ್ ಕಂಬ ತೆರವಿಗಾಗಿ ಖಾಸಗಿ ಜಾಗದ ಮಾಲೀಕ ಕೋರ್ಟ್ ಮೊರೆ ಹೋಗಿದ್ದಾರೆ. ಆದರೆ Bescom ನಡೆಯಿಂದ ಜನ ಕಗ್ಗತ್ತಲಲ್ಲಿ ಕಾಲ ಕಳೆಯುವಂತಾಗಿದೆ. ಶಾಂತಮೂರ್ತಿ, TV9, Bengaluru.